ಎಲ್ರಿಗೂ ನಮಸ್ಕಾರ. ತುಂಬ ಜನಕ್ಕೆ ಫೇವ್ರೆಟ್ ಸ್ವೀಟ್ ಆಗಿರುವಂತಹ ಕಾಜು ಕತ್ಲಿನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ತುಂಬ ಕಮ್ಮಿ ಐಟಮ್ಸ್ ಸಾಕು. ಇದಕ್ಕೆ ಸಕ್ಕರೆ ಮತ್ತು ಗೋಡಂಬಿ ಎರಡು ಐಟಮ್ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಗೋಡಂಬಿನ ಒಂದು 10 ನಿಮಿಷ ನೆನೆಸಿ ಅದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಕೂಡ ಮಾಡ್ತಾರೆ, ಇಲ್ಲ ಪೌಡ್ರ್ ಮಾಡಿಕೊಂಡು ಅದನ್ನು ಜರಡಿ ಹಿಡಿದು ಕೂಡ ಮಾಡ್ತಾರೆ. ನುಣ್ಣಗೆ ರುಬ್ಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು ಅಂತ ನಾನು ನುಣ್ಣಗೆ ರುಬ್ಬಿ ತೋರಿಸ್ತಾ ಇದ್ದೀನಿ. ನಂತರ 1 ಕಪ್ನಷ್ಟು ಸಕ್ಕರೆಗೆ ಅರ್ಧ ಕಪ್ನಷ್ಟು ನೀರನ್ನು ಹಾಕಿ ಪಾಕ ಮಾಡ್ಕೋಬೇಕು. ಈ ಕಾಜು ಕತ್ಲಿಗೆ ಪಾಕ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾನು ಹೇಗೆ ಮಾಡ್ತೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಬೇಕ್ರಿಯಲ್ಲಿ ಸಿಗೋ ಥರನೇ ಚೆನ್ನಾಗಿ ಬರುತ್ತೆ. ಗೋಡಂಬಿ 1 ಕಪ್ ತಗೊಂಡ್ರೆ ಸಕ್ಕರೆನ 3/4 ಕಪ್ನಷ್ಟು ತಗೋಬೇಕು. ಈ ಗ್ರಾಮ್ ಲೆಕ್ಕದಲ್ಲಿ ಹೇಳೋದಾದರೆ ಅದು ಇದು ಸೇಮ್ ಕ್ವಾಂಟಿಟಿ ಇರಬೇಕು. 5ರಿಂದ 6 ನಿಮಿಷಕ್ಕೆ ನಮ್ಮ ಈ ಸಕ್ಕರೆ ಪಾಕ ರೆಡಿ ಆಗುತ್ತೆ. ಸಕ್ಕರೆ ಪಾಕ ಮಾಡ್ಕೊಳ್ಳೋದನ್ನು ಕರೆಕ್ಟಾಗಿ ನೋಡಿಕೊಂಡ್ರೆ ಕಾಜು ಕತ್ಲಿ ಸ್ಮೂತಾಗಿ ಬರುತ್ತೆ. ನೋಡಿ, ಈ ಥರ ಸೈಡಿಗೆಲ್ಲ ಸಕ್ಕರೆ ಪಾಕ ಮೆತ್ಕೊಂಡಿರಬೇಕು. ಮತ್ತು ಪಾಕವನ್ನು ಕೈಯಲ್ಲಿ ಮುಟ್ಟಿ ತೋರಿಸ್ತೀನಿ ನೋಡಿ. ಈ ಹದದಲ್ಲಿ ಬಂದರೆ ಕರೆಕ್ಟಾಗಿರುತ್ತೆ ನೋಡಿ. ಇಷ್ಟು ಹದ ಇರಬೇಕು ಸಕ್ಕರೆ ಪಾಕದ್ದು. ನಂತರ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಗೋಡಂಬಿದು, ಅದನ್ನು ಸೇರಿಸ್ತಾ ಇದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪ್ರೊಸೆಸ್ಸನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಗ್ಯಾಸ್ ಆನ್ ಇಟ್ಕೊಂಡು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ಯಾಸ್ ಆಫ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದು ಚೆನ್ನಾಗಿ ಮಿಕ್ಸ್ ಆಗ್ತಿದ್ದ ಹಾಗೆ ಇದಕ್ಕೆ 2 ಟೀ ಸ್ಪೂನ್ನಷ್ಟು ತುಪ್ಪನ ಸೇರಿಸ್ಬೇಕು. ತುಪ್ಪನ ಸೇರಿಸೋದ್ರಿಂದ ಈಗ ಈ ಥರ ಗಂಟು ಗಂಟು ಕಾಣಿಸುತ್ತಲ್ಲ, ಅದೆಲ್ಲ ಹೋಗುತ್ತೆ ಮತ್ತು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಮತ್ತು ತುಪ್ಪನ ಸೇರಿಸೋದ್ರಿಂದ ಕೆಳಗಡೆ ತಳ ಕೂಡ ಹಿಡಿಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ತುಪ್ಪನ ಸೇರಿಸಿ ಗ್ಯಾಸನ್ನು ಆನ್ ಮಾಡಿ. ನಂತರ ಗ್ಯಾಸನ್ನು ಆನ್ ಮಾಡಿ ನಾವು ನಿಧಾನಕ್ಕೆ ಕೈ ಆಡಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಪ್ರೊಸೆಸ್ಸು 5ರಿಂದ 6 ನಿಮಿಷ ಕಾಲ ತಗೊಳುತ್ತೆ ಗಟ್ಟಿಯಾಗೋದಕ್ಕೆ. ನಿಧಾನಕ್ಕೆ ಕಲಿಸ್ತಾ ಬರಬೇಕು ನಾವು. ನೋಡಿ, ಕೈ ಆಡಿಸ್ದೇ ಇದ್ದರೆ ತಳ ಹಿಡಿಯುತ್ತೆ. ದಪ್ಪ ತಳದ ಪಾತ್ರೆ ಅಥವಾ ಟ್ರಿಪ್ಲೆ ಪಾತ್ರೆಗಳನ್ನು ತಗೊಳ್ಳಿ, ಯಾಕೆಂದರೆ ಎಲ್ಲ ಪಾತ್ರೆಯಲ್ಲಿ ಮಾಡಿದ್ರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ದಪ್ಪ ತಳದ್ದಾದರೆ ಸೀದೋಗಲ್ಲ ಅನ್ನೋ ಕಾರಣಕ್ಕೆ ಈ ಥರ ನಿಧಾನಕ್ಕೆ ಕಲಿಸ್ತಾ ಇರಬೇಕು. ಒಂದು ಕಡೆಯಿಂದ ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಟಿಡಿ, ದೊಡ್ಡ ಉರಿನಲ್ಲಿ ಮಾಡೋಕ್ಕೆ ಹೋಗಬೇಡಿ. ಕೈಯನ್ನು ಒಂದು ಕ್ಷಣನೂ ಬಿಡದೆ ಈ ಥರ ಚೆನ್ನಾಗಿ ಕಲಿಸ್ತಾ ಇರಬೇಕು. ಕನ್ಸಿಸ್ಟೆನ್ಸಿ ನಿಧಾನಕ್ಕೆ ಗಟ್ಟಿ ಆಗ್ತಾ ಬರುತ್ತೆ. 5ರಿಂದ 6 ನಿಮಿಷಕ್ಕೆ ಆಗೇ ಹೋಗುತ್ತೆ, ಜಾಸ್ತಿ ಏನು ಹೊತ್ತು ತಗೊಳ್ಳಲ್ಲ ಇದು. ನೋಡಿ, ಈ ಥರ ಗಟ್ಟಿ ಆಯಿತು. ಇಷ್ಟು ಕನ್ಸಿಸ್ಟೆನ್ಸಿಗೆ ಬರ್ತಿದ್ದ ಹಾಗೆ ಗ್ಯಾಸನ್ನು ಆಫ್ ಮಾಡಿ ಚೆನ್ನಾಗಿ ಕಲಸಿ. ಗ್ಯಾಸ್ ಆಫ್ ಮಾಡಿದ್ಮೇಲೂ ಹಾಗೆ ಬಿಟ್ಟರೆ ಸೀದೋಗುತ್ತೆ, ಆದ್ದರಿಂದ ಚೆನ್ನಾಗಿ ಕಲಿಸ್ತಾ ಇರಿ. 1-2 ನಿಮಿಷ ಕಲಿಸ್ಬಿಟ್ಟು ಅದನ್ನು ನಾವು ಬಟರ್ ಪೇಪರ್ ಅಥವಾ ಹೋಳಿಗೆ ಪೇಪರ್ ಮೇಲೆ ಹಾಕ್ಕೊಂಡು ಅದನ್ನು ನಾದಲಿಕ್ಕಿದೆ. ಇಷ್ಟು ಕರೆಕ್ಟಾಗಿರುತ್ತೆ ಕನ್ಸಿಸ್ಟೆನ್ಸಿ, ಸ್ಮೂತಾಗಿ ಬರುತ್ತೆ. ನಾವು ಜಾಸ್ತಿ ಗಟ್ಟಿ ಮಾಡಿದ್ರೆ ಅದು ಹಾರ್ಡ್ ಆಗುತ್ತೆ ಕಾಜು ಕತ್ಲಿ. ನೋಡಿ, ಟೆಕ್ಸ್ಚರ್ ಹೀಗೆ ಬಂದಿದೆ. ಗ್ಯಾಸ್ ಆಫ್ ಮಾಡಿ ನಾನು 1-2 ನಿಮಿಷ ಈ ಥರ ಕೈ ಆಡಿಸ್ತಾ ಇದ್ದೆ. ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಹೋಳಿಗೆ ಮಾಡುವಂಥ ಪೇಪರ್ಸ್ ಇರುತ್ತಲ್ಲ ಅದ್ರ ಮೇಲೇ ನಾನು ಇದನ್ನು ಮಾಡ್ತಾ ಇದ್ದೀನಿ. ಈ ಥರ ಬಗ್ಸ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು.
ಒಂದೆರಡರಿಂದ 3 ನಿಮಿಷ ಕಾಲ ಚೆನ್ನಾಗಿ ನಾದ್ಕೊಳ್ಳಿ. ಈ ಥರ ಕೈಯಲ್ಲಿ ಮುಟ್ಟೋದಕ್ಕಾಗಲ್ಲ, ನಿಧಾನವಾಗಿ ಪೇಪರಿಂದನೇ ನಾದ್ಕೋಬೇಕು. ಈ ಥರ ನಾದ್ಕೊಂಡ್ರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾದ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇಷ್ಟು ನಾದ್ಕೊಂಡು ಯಾವುದಾದ್ರೂ ಒಂದು ತಟ್ಟೆ ಅಥವಾ ಪ್ಲೇಟ್ ಮೇಲೆ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಲಟ್ಟಣಿಗೆಯಿಂದ ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ. ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಾನು ಸಿಲ್ವರ್ ಶೀಟನ್ನು ಹಾಕಿಲ್ಲ. ಸಿಲ್ವರ್ ಶೀಟ್ ಬೇಕಾದರೆ ಹಾಕೊಳ್ಳಿ, ಅದರಿಂದ ಏನು ರುಚಿ ಚೇಂಜ್ ಆಗಲ್ಲ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಈ ಥರ ಮಾಡಿದ್ರೂ ಟೇಸ್ಟ್ ಏನು ಡಿಫ್ರೆನ್ಸ್ ಬರಲ್ಲ ಸಿಲ್ವರ್ ಪೇಪರ್ ಹಾಕಿಲ್ಲ ಅಂತ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಟೆಕ್ಸ್ಚರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you.